ನಮಸ್ಕಾರ, ನಾನು ಧನ್ಯರಾಜ್ ಅಂತ, ಸ್ಥಳೀಯ ನಿವಾಸಿ. ಪುಣ್ಯಕ್ಷೇತ್ರ ಬೆಂದತೀರ್ಥ ಹೆಸರಿಗೆ ತಕ್ಕಂತೆ ಬಿಸಿ ನೀರಿನ ತಾಣ ಮಾತ್ರವಲ್ಲದೆ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ತಾಣವೆಂದೇ ಕರೆಯಲ್ಪಡುವಂತಹ ಪುಣ್ಯ ಕ್ಷೇತ್ರ. ವಿಶೇಷ ಏನಂದ್ರೆ, ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ತೀರ್ಥ ಅಮಾವಾಸ್ಯೆಯ ದಿನ ಅದೆಷ್ಟೋ ಮಂದಿ ಬಂದು ಇಲ್ಲಿ ಪುಣ್ಯ ತೀರ್ಥ ಸ್ನಾನವನ್ನು ಮಾಡುತ್ತಾರೆ. ಯಾಕಂದ್ರೆ ಬಹಳ ಪ್ರಾಚೀನದಿಂದಲೂ ಇಲ್ಲೊಂದು ವಿಶೇಷತೆ ಇದೆ. ಇಲ್ಲಿ ಹತ್ತಿರದಲ್ಲಿ ಹರಿಯುತ್ತಿರುವಂತಹ, ಸಂಗಮವಾಗಿ ಹರಿಯುತ್ತಿರುವಂತಹ ತ್ರಿವೇಣಿ ಸಂಗಮ ಎಂದು ಕರೆಯಲ್ಪಡುವಂತಹ ಸೀರೆ ಹೊಳೆ ಹತ್ತಿರದಲ್ಲಿ ಹರಿಯುತ್ತಿದೆ. ಅದರ ಪಕ್ಕದಲ್ಲಿ ಇರುವುದು ಈ ಬೆಂದ ತೀರ್ಥ ಕೆರೆ. ಸಾಮಾನ್ಯವಾಗಿ ನಾವು ನೋಡ್ಬೇಕಾದ್ರೆ ಆ ಸೀರೆ ಹೊಳೆಯಲ್ಲಿ ಸಾಮಾನ್ಯವಾಗಿ ಉಷ್ಣಾಂಶ ನಮ್ದು ನಾರ್ಮಲ್ ಆಗಿರುತ್ತೆ. ಆದ್ರೆ ಈ ತೀರ್ಥ ಕೆರೆಯಲ್ಲಿ ನೋಡ್ಬೇಕಾದ್ರೆ ಒಂದಿಷ್ಟು ಉಷ್ಣಾಂಶ ಅಧಿಕವನ್ನು ನಾವು ಕಾಣ್ಬೋದು. ಯಾಕಂದ್ರೆ ಬಿಸಿ ನೀರ ನೇರ ಒಂದು ಅನುಭವ ನಮಗೆ ಗೋಚರಿಸ್ತದೆ. ವಿಶೇಷತೆ ಇದೆ. ಇತಿಹಾಸವನ್ನು ಕೆಣಕುತ್ತಾ ಹೋದ್ರೆ ಹಿಂದೆ, ಬಹಳ ಹಿಂದೆ ಪುರಾಣಗಳೇ ಹೇಳುವಂತೆ ಅಯೋಧ್ಯಾಧಿಪತಿ ಶ್ರೀರಾಮನು ಸೀತಾಮಾತೆಯನ್ನು ಲಂಕೆಯಿಂದ ಕರ್ಕೊಂಡು ಬರ್ಬೇಕಾದ್ರೆ ರಾಮ ಮತ್ತು ಸೀತಾಮಾತೆಯರು ದಂಪತಿಗಳು ಈ ಒಂದು ಪುಣ್ಯ ತೀರ್ಥ ಕೆರೆಯಲ್ಲಿ ಸ್ನಾನ ಮಾಡಿದ್ದಾರೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಇದು ಒಂದು ಹಿನ್ನೆಲೆ. ಇನ್ನೊಂದು ವಿಶೇಷವನ್ನು ನಾವು ನೋಡ್ತಾ ಹೋಗ್ಬೇಕಾದ್ರೆ, ಕಣ್ವ ಮಹರ್ಷಿಗಳ ಶಿಷ್ಯರು ಈ ಒಂದು ಬಯಲುಗದ್ದೆಯಲ್ಲಿ ಬಹಳ ಹಿಂದೆ ಬರ್ಬೇಕಾದ್ರೆ ಈ ಬಯಲುಗದ್ದೆಯಲ್ಲಿ ಹುಟ್ಟು ಸಹಜ ದ್ವೇಷದಂತೆ ಇರುವಂತಹ ಬಾಳುತ್ತಿರುವಂತಹ ದನಗಳಾಗಿರ್ಬೋದು, ಹುಲಿಗಳು ಒಟ್ಟಿಗೆ ಇರುವುದನ್ನು ಕಂಡು ಬಹಳ ಆಶ್ಚರ್ಯಗೊಳ್ತಾರೆ. ಕತೆ ಹೇಳುತ್ತೆ, ಪುರಾಣ ಹೇಳುತ್ತೆ. ವಿಶೇಷತೆ ಇದೆ. ಆವಾಗ ಅವರು ಆಶ್ಚರ್ಯಗೊಂಡು ಈ ಕ್ಷೇತ್ರದಲ್ಲಿ, ಈ ಒಂದು ಪರಿಸರದಲ್ಲಿ ಏನೋ ಒಂದು ವಿಶೇಷತೆ ಇದೆ, ಏನೋ ಒಂದು ಧಾರ್ಮಿಕ ಹಿನ್ನೆಲೆ ಇದೆ ಅಂತ ಆಶ್ಚರ್ಯ ತಗೊಂಡು ಒಂದು ವಿಷ್ಣುಮೂರ್ತಿ ದೇವರನ್ನು ನೆನಪಿಸಿಕೊಂಡು ವಿಷ್ಣುಮೂರ್ತಿ ದೇವರನ್ನು ಪೂಜೆ ಪ್ರತಿಷ್ಠಾಪಿಸಿ ಪೂಜೆ ಮಾಡಲು ಆರಂಭಿಸಿದರು. ಅದಕ್ಕೋಸ್ಕರ ಆಕಳುಗಳು ದನಗಳು ಇಲ್ಲಿ ಮೇಯುತ್ತಿರುವ ಬಯಲು ಗದ್ದೆ ಆದ ಕಾರಣ ಈ ಒಂದು ಪ್ರದೇಶಕ್ಕೆ ಗೋಪಾಲ ಕ್ಷೇತ್ರ ಅಂತ ಹೆಸರು ಬಂತು. ಮಾತ್ರವಲ್ಲದೆ ಇದರಲ್ಲಿ ಹತ್ತಿರ ಈ ಪುಣ್ಯಕ್ಷೇತ್ರವು ಶ್ರೀ ವಿಷ್ಣುಮೂರ್ತಿ ದೇವಾಲಯಕ್ಕೆ ನಿಕಟವಾದ ಸಂಬಂಧವನ್ನು ಹೊಂದಿರುವಂತಹ ಕ್ಷೇತ್ರ. ಅಲ್ಲದೆ ಪ್ರತಿ ವರ್ಷವೂ 3 ಸಲ ಇಲ್ಲಿ ಉತ್ಸವಗಳು ಸಾಮಾನ್ಯವಾಗಿ ನಾವು ನೋಡ್ತಾ ಇರಬಹುದು. ಅಂದ್ರೆ ಇಲ್ಲಿ ಒಂದು ಈ ಬೆಂದತೀರ್ಥ ವಿಶೇಷತೆ ಅಂತ ಹೇಳಿದ್ರೆ, ವರ್ಷದಲ್ಲಿ ಇವಾಗ ಜಾತ್ರೋತ್ಸವ ಸಮಯದಲ್ಲಿ ಫೆಬ್ರವರಿಯಲ್ಲಿ ಶ್ರೀ ವಿಷ್ಣುಮೂರ್ತಿ ದೇವಾಲಯದಲ್ಲಿ ನಡೆಯುವಂತಹ ಜಾತ್ರೋತ್ಸವ ಸಮಯದಲ್ಲಿ ದೇವರ ಕಟ್ಟೆ ಸವಾರಿಯು ಇರ್ದೆ ಜೋಡು ಮಾರ್ಗವಾಗಿ ಸತ್ಯನೆಲೆ ಕದಿಕೆ ಚಾವಡಿ ಪೂಮಣಿ ಕಿನ್ನಿಮಣಿ ರಾಜನ್ ದೈವಗಳ ನಂಬಿಕೆಯ ಬೀಡಾಗಿರುವಂತಹ ಕದಿಕೆ ಚಾವಡಿಯ ಮುಖಾಂತರವಾಗಿ ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಇದೇ ಮುಂದೆ ಇರುವಂತಹ ಅಶ್ವತ್ಥ ಮರದ ಕಟ್ಟೆಯಲ್ಲಿ ಪೂಜೆ ತಗೊಂಡು ಶ್ರೀದೇವರಿಗೆ ಪೂಜೆ ಸಲ್ಲುತ್ತದೆ. ಮತ್ತೆ ನಾಡಿದ್ದು ಇವಾಗ ವಿಜಯದಶಮಿ ಬರುತ್ತೆ. ವಿಜಯದಶಮಿಯಲ್ಲಿ ಶಾರದಾ ಮಾತೆಯ ವಿಗ್ರಹ ಕೂಡ ಹಾಗೆ ದೇವಸ್ಥಾನದಿಂದ ಒಂದು ಇರ್ದೆ ಜೋಡು ಮಾರ್ಗವಾಗಿ ಬಂದು ಕದಿಕೆ ಚಾವಡಿ ಮುಖಾಂತರವಾಗಿ ಬಂದು ಇದೇ ಅಶ್ವತ್ಥ ಕಟ್ಟೆಯಲ್ಲಿ ಪೂಜಿಸಲ್ಪಟ್ಟು ಇದೇ ಸೀರೆ ಹೊಳೆಯಲ್ಲಿ ಜಲಸ್ತಂಭನಗೊಳ್ಳುತ್ತಿರುವುದು ಬಹಳ ಹಿಂದಿನಿಂದಲೂ ಕೂಡ ನಡೆಯುತ್ತಾ ಬರ್ತಿದೆ.
ಹಾಗಾದ್ರೆ ವಿಶೇಷತೆ ಏನು ಇಲ್ಲಿ ಬೆಂದು ತೀರ್ಥದ ವಿಶೇಷತೆ ಏನು? ಬೆಂದು ತೀರ್ಥದ ವಿಶೇಷತೆ ಏನಂದ್ರೆ, ಅವಾಗಲೇ ಹೇಳಿದಂತೆ ನವ ವಧುವರರು, ನವ ದಂಪತಿಗಳು ಈ ಒಂದು ಬೆಂದು ತೀರ್ಥದಲ್ಲಿ ಬಂದು ಸ್ನಾನ ಮಾಡುವುದರಿಂದ ಅನೇಕ ಪಾಪ ಪುಣ್ಯಗಳನ್ನು, ಒಂದು ಪುಣ್ಯಗಳನ್ನು ಸಂಪಾದನೆ ಮಾಡುತ್ತಾರೆ ಅನ್ನೋ ಒಂದು ಪ್ರತೀತಿ ಇದೆ. ಇಲ್ಲಿ ಮತ್ತೆ ಹೇಗೆ ಅದನ್ನು ಸ್ನಾನ ಮಾಡಬಹುದು ಅಂತ ಕೇಳಿದ್ರೆ, ಇಲ್ಲಿ ಪಕ್ಕದಲ್ಲೇ ಸೀರೆ ಹೊಳೆ ಹರಿಯುತ್ತಿದೆ. ಪ್ರಥಮವಾಗಿ ಆ ಸೀರೆ ಹೊಳೆಗೆ ಬಂದು ಅಲ್ಲಿ ಸ್ನಾನ ಮಾಡಿ, ಮತ್ತೆ ಭಗವದ್ಭಕ್ತರು ಇಲ್ಲದ್ರೆ ದಂಪತಿಗಳು ಯಾರೇ ಆಗಿರ್ಬೋದು ತಂದಿರುವಂತಹ ಅಡಿಕೆ, ವೀಳ್ಯದೆಲೆ, ನಾಣ್ಯ ಇದನ್ನು ಈ ಬೆಂದು ತೀರ್ಥ ಕೆರೆಯಲ್ಲಿ ಅಲ್ಲಿ ಒಂದು ಸುತ್ತು ಬಂದ್ಬಿಟ್ಟು ಅಲ್ಲಿ ಒಂದು ಸಮರ್ಪಣೆ ಮಾಡುವುದು ಇಲ್ಲಿಯ ಒಂದು ಹಿಂದಿನಿಂದಲೂ ಬಂದ ವಾಡಿಕೆಯಾಗಿದೆ. ಇದೊಂದು ಇಲ್ಲಿಯ ಹಿನ್ನೆಲೆ. ಮತ್ತೆ ಸೇವಾ ರೂಪದಲ್ಲಿ ಹಣ್ಣು ಕೈ ಸಮರ್ಪಣೆ ಮಾಡಬಹುದು. ಮತ್ತೆ ಈ ಬಾರಿ ಹೆಚ್ಚುವರಿಯಾಗಿ ಹೇಳ್ಬೇಕೇನಂದ್ರೆ, ಈ ಕ್ಷೇತ್ರದ ಅಭಿವೃದ್ಧಿ ಮತ್ತು ಈ ಕ್ಷೇತ್ರದ ವಿಶೇಷತೆಯನ್ನು ಈ ನಮ್ಮ ಊರಿಗೆ ಮಾತ್ರ ಅಲ್ಲ, ಹತ್ತೂರಿಗೆ ತಲುಪಿಸುವ ಹಿನ್ನೆಲೆಯಲ್ಲಿ ಇಲ್ಲಿ ಈ ಒಂದು ಯುವಕರ ಪಡೆಯಿಂದ ಉಂಟು, ಶಿವಾಜಿ ಯುವ ಸೇನೆ ಬೆಂದೂರು ತೀರ್ಥ ಇರ್ದೆ ಅಂತ. ಕಳೆದ 4-5 ವರ್ಷಗಳಿಂದ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸುತ್ತಿದೆ. ವರ್ಷದಲ್ಲಿ 5-6 ಬಾರಿ ಸ್ವಚ್ಛತೆ ಇರಬಹುದು, ನಿರಂತರ ಕೆಲಸ ಕಾರ್ಯಗಳಾಗಿರ್ಬೋದು, ಯಾವಾಗಲೂ ನಡೀತಿರ್ತದೆ. ಈ ಬಾರಿ ಕೂಡ ಹಾಗೆ ನಡೆಯುತ್ತಿರುವ ತೀರ್ಥ ಅಮಾವಾಸ್ಯೆಯ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಈ ತೀರ್ಥ ಸ್ನಾನದ ಪ್ರಯುಕ್ತವಾಗಿ 2 ತಿಂಗಳ 1 ತಿಂಗಳ ಹಿಂದೆ ಒಂದು 5-6 ಸಹಕಾರ ತಂಡಗಳನ್ನು ಸೇರಿಸಿಕೊಂಡು ಒಂದು ಸ್ವಚ್ಛತಾ ಕಾರ್ಯ ನಡೆದಿದೆ. ಅದರಲ್ಲಿ ಪಾಲ್ಗೊಂಡ ಒಂದು ನವೋದಯ ಸಂಘ ಇರ್ಬೋದು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಒಡಿಯೂರು ಸ್ವಸಹಾಯ ಸಂಘ ಇರ್ಬೋದು, ಬೆಟ್ಟಂಪಾಡಿ NSS ಮಕ್ಕಳು ಇರ್ಬೋದು, ಮತ್ತೆ ದೇವಾಲಯದ ಆಡಳಿತ ಸಮಿತಿ ಇರ್ಬೋದು, ಊರಿನ ಎಲ್ಲ ಭಗವದ್ಭಕ್ತರು ಇರ್ಬೋದು, ಸಮರ್ಪಣಾ ಸೇವಾ ಟ್ರಸ್ಟ್ ಅನ್ನೋ ಒಂದು ನಮಗೆ ಹಿರಿಯರ ಮಾರ್ಗದರ್ಶನ ಒಂದು ತಂಡ ಉಂಟು, ಅವರಾಗಿರ್ಬೋದು. ಆದರೆ ಇದು ಎಲ್ಲರ ಒಂದು ಒಂದು ನೇತೃತ್ವವನ್ನು ಶಿವಾಜಿ ಯುವ ಸೇನೆ ವಹಿಸಿದೆ. ಮಾತ್ರವಲ್ಲದೆ ಆ ಒಂದು ಅವರೆಲ್ಲ ನೆರವಿನಿಂದ ಸ್ವಚ್ಛತಾ ಕಾರ್ಯವನ್ನು ನಾವು ಅಚ್ಚುಕಟ್ಟಾಗಿ ಒಂದು ತಿಂಗಳ ಹಿಂದೆ ನಡೆದಿರ್ತೇವೆ. ಇದು ಇವಾಗ ಈ ಒಂದು ಧಾರ್ಮಿಕ ಕಾರ್ಯಕ್ರಮದ ತೀರ್ಥ ಸ್ಥಾನದ ಈ ಶುಭಗಳಿಗೆಲ್ಲಿ ನಾವಿಂದು ಬೆಳಿಗ್ಗೆ 4ರಿಂದ ಇದೇ ವಿಷ್ಣುಮೂರ್ತಿ ದೇವಾಲಯದ ಅರ್ಚಕರಿಂದ ಈ ಒಂದು ತೀರ್ಥಗೆರೆಗೆ ಪೂಜೆ ಮಾಡಿ, ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡಿ, ಬಳಿಕ ಎಲ್ಲ ಭಗವದ್ಭಕ್ತರಿಗೆ ಸೀರೆ ಹೊಳೆಯಲ್ಲಿ ಸ್ನಾನ, ಬಳಿಕ ಬೆಂದಿರ ತೀರ್ಥದಲ್ಲಿ ಸ್ನಾನ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿರ್ತೇವೆ. ಇವತ್ತಿನ ವಿಚಾರದಲ್ಲಿ ನಾವು ಹೇಳಬೇಕಾದ್ರೆ ಅದೇ ಸಹಕಾರ ತಂಡಗಳು ಶಿವಾಜಿ ಯುವಸೇನೆ ನೇತೃತ್ವದಲ್ಲಿ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಭಾಗಿಯಾಗಿರುತ್ತಾರೆ. ಮತ್ತೆ ವಿಶೇಷವಾಗಿ ಪಕ್ಕದಲ್ಲಿ ನದಿ ಇರುವುದರಿಂದ ಒಂದಿಷ್ಟು ಊರಿಂದ ಮಕ್ಕಳು ಬರ್ತಾರೆ, ವಯೋಮಿತಿಯವರು ಬರ್ತಾರೆ, ಹಿರಿಯರು ಎಷ್ಟೋ ಜನ ಬರ್ತಾರೆ. ಆ ಥರ ಬರಬೇಕಾದ್ರೆ ಒಂದಿಷ್ಟು ಜಾಗೃತೆ ಕೂಡ ನಾವು ಮೂಲಭೂತ ಸೌಕರ್ಯವನ್ನು ಅವರಿಗೆ ಕಲ್ಪಿಸಬೇಕು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ವಸತಿ ಗೃಹದಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಶುಚಿತ್ವವನ್ನು ಕಾಪಾಡುವಂತಹ ಎಲ್ಲ ಒಂದು ನಾಮಫಲಕಗಳಾಗಿರ್ಬೋದು, ಮತ್ತೆ ಯಾವ ವ್ಯವಸ್ಥೆಯನ್ನು ಎಲ್ಲಿ ಅವಲಂಬಿತ ಮಾಡಿರ್ಬೇಕನ್ನೋ ಒಂದಿಷ್ಟು ಸ್ವಯಂ ಸೇವಕರ ತಂಡವನ್ನು ಅಲ್ಲಲ್ಲಿ ಒಂದಿಷ್ಟು ನಿಯೋಜಿಸಿರ್ತೇವೆ. ಮಾತ್ರವಲ್ಲದೆ ಧರ್ಮಸ್ಥಳ ಗೊತ್ತಿರಬಹುದು, ಶೌರ್ಯ ವಿಪತ್ತು ತಂಡ ಅವರು ಕೂಡ ಬೆಳಗ್ಗಿನಿಂದಲೇ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಪಕ್ಕದಲ್ಲಿ ಸೀರೆ ಹೊಳೆ ಹರಿಯುತ್ತಿದೆ.
ಮಕ್ಕಳು ಹಿರಿಯರು ಹೋಗಿರ್ಬೇಕಾದ್ರೆ ಆದಷ್ಟು ನೀರಿನಲ್ಲಿ ಜಾಗ್ರತೆ ವಹಿಸುವ ಹಿನ್ನೆಲೆಯಲ್ಲಿ ಅವರಿಗೆ ಕೂಡ ಒಂದಿಷ್ಟು ನಾವು ಜವಾಬ್ದಾರಿಯನ್ನು ಕೊಟ್ಟಿರುತ್ತೆ. ಅವರು ಕೂಡ ಮುಂಜಾನೆಯಿಂದಲೇ ನಮ್ಮೊಂದಿಗೆ ಒಂದು ಪ್ರತಿ ಕೆಲಸದಲ್ಲಿ ಒಂದು ಪಾಲ್ಗೊಂಡಿದ್ದಾರೆ. ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗುರುತಿಸಿರ್ತೇವೆ. ಟೋಟಲ್ ಆಗಿ ಹೇಳಬೇಕಾದ್ರೆ ಬೆಂದೂರು ತೀರ್ಥ ಇದು ಹಿಂದೂಗಳ ಶ್ರದ್ಧಾ ಕೇಂದ್ರ ಪ್ರಥಮವಾಗಿ. ಮತ್ತೆ ನಮ್ಮ ಭಾವೈಕ್ಯತೆ ಏನುಂಟು, ನಮ್ಮ ಧಾರ್ಮಿಕತೆ ಏನುಂಟು, ನಮ್ಮ ಆಧ್ಯಾತ್ಮಿಕತೆ ಏನುಂಟು, ನಮ್ಮ ಸನಾತನ ಸಂಸ್ಕೃತಿಯಿಂದ ಬಂದಂತಹ ಒಂದಿಷ್ಟು ಇತಿಹಾಸ ಏನುಂಟು ಅದು ಮುಂದುವರಿಬೇಕು. ಇನ್ನೊಂದು ಪೀಳಿಗೆಗೂ ಅದು ಮುಂದುವರಿಬೇಕು. ಕೇವಲ ಇಲ್ಲಿ ಮಾತ್ರವಲ್ಲ, ಹತ್ತೂರಲ್ಲಿ ಕೂಡ ಇದು ಮಿಂಚಬೇಕು. ನಮ್ಮ ವಿಶೇಷತೆ ಎಲ್ಲ ಕಡೆ ಪಸರಿಸಬೇಕು. ಆ ಮೂಲಕ ಭಗವದ್ಭಕ್ತರು ಇಲ್ಲಿಗೆ ಆಗಮಿಸಬೇಕು, ಇಲ್ಲಿಯ ವಿಶಿಷ್ಟತೆಯನ್ನು ಅವರು ಕೂಡ ಅನುಭವಿಸಬೇಕು. ಆ ಮುಖಾಂತರವಾಗಿ ಕ್ಷೇತ್ರ ಕೂಡ ಅಭಿವೃದ್ಧಿಗೆ ನಾವೆಲ್ಲರೂ ಒತ್ತು ಕೊಡ್ಬೇಕನ್ನೋ ನಮ್ದೊಂದು ಹಾರೈಕೆ. ಮತ್ತೆ ಇವತ್ತಿನ ವಿಷಯದಲ್ಲಿ ಒಂದು ಬಂದ ಎಲ್ಲ ಭಗವದ್ಭಕ್ತರಿಗೆ ಮುಂಜಾನೆ 4ರಿಂದಲೇ ಒಂದು ಪುಣ್ಯ ತೀರ್ಥಸ್ಥಾನ ಆರಂಭವಾಗಿದೆ. ಬಂದ ಎಲ್ಲ ಭಗವದ್ಭಕ್ತರಿಗೆ ಒಂದು ಪ್ರಸಾದ ರೂಪದಲ್ಲಿ ಪಂಚಕಜ್ಜಾಯ ಆಗಿರ್ಬೋದು, ಮತ್ತೆ ಸೇವೆ ರೂಪದಲ್ಲಿ ಹಣ್ಣುಕಾಯಿ ಸಮರ್ಪಣೆ, ಈ ಎರಡು ವಿಷಯ. ಮತ್ತೆ ಎಲ್ಲ ಭಗವದ್ಭಕ್ತರಿಗೆ ಒಂದು ಲಘು ಉಪಹಾರದ ವ್ಯವಸ್ಥೆ ಒಂದು ಸಮರ್ಪಣಾ ಸೇವಾ ಟ್ರಸ್ಟ್ ವತಿಯಿಂದ ಮತ್ತೆ ಶಿವಾಜಿ ಸಂಘಟನೆಯ ಜಂಟಿ ಆಶ್ರಯದಿಂದ ಲಘು ಉಪಹಾರದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ಭಗವದ್ಭಕ್ತರು ನೋಡ್ಬೇಕಾದ್ರೆ ಬೆಳಿಗ್ಗೆಯಿಂದ ಒಂದು ಕಡಿಮೆ ಆದ್ರೆ ಒಂದು ಇವಾಗಲೇ ತನಕ ಒಂದು 3000 ಹತ್ರ ಭಕ್ತರು ಇವಾಗಲೇ ಆಗಮಿಸಿದ್ದಾರೆ. ಇವಾಗಲೂ ಭಕ್ತರು ಬರ್ತಾ ಇದ್ದಾರೆ. ಅದೇ ಎಲ್ಲರೂ ಭಗವದ್ಭಕ್ತರಲ್ಲಿ ವಿನಂತಿಸುತ್ತೇವೆ, ನಮ್ಮ ಕ್ಷೇತ್ರದ ಪಾವಿತ್ರ್ಯತೆಯನ್ನು ತಾವು ಕೂಡ ಕಾಪಾಡಬೇಕು. ಕೇವಲ ನಾವೊಂದು ಯುವಕರ ತಂಡ ಮಾತ್ರವಲ್ಲ, ಯುವಕರ ತಂಡಗಳಿಗೆ ಎಲ್ಲರೂ ಕೈ ಸೇರಿದಾಗ ಮಾತ್ರ, ಎರಡು ಕೈ ಸೇರಿದಾಗ ಚಪ್ಪಾಳೆ ಅನ್ನುವ ಹಾಗೆ ಎಲ್ಲರೂ ಸೇರಿದಾಗ ಮಾತ್ರ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ನಮ್ಮ ಧಾರ್ಮಿಕತೆ, ನಮ್ಮ ಎಲ್ಲ ಭಾವಿಕತೆ, ನಮ್ಮ ನಂಬಿಕೆಗಳು ಉಳಿಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಿದ್ದೇನೆ.